ಈಗ ಬಳ್ಳಾರಿ ಈಗಾಗಲೇ ನಾವು ಅದ್ರ ಬಗ್ಗೆ ಅನೇಕ ಕ್ರಮಗಳನ್ನು ತಗೊಳ್ತಾ ಇದೀವಿ.
ಕ್ಯಾಮ್ರಾ
ಯಾಕಂದ್ರೆ ಇದು ಅತ್ಯಂತ ಒಂದು ನಮಗೆ ಒಂದು ನಮ್ಮ ವ್ಯವಸ್ಥೆಯಲ್ಲಿ ಆಗಿರುವಂಥ ವೈಫಲ್ಯ ಅಂತ ಹೇಳಬೇಕಾಗ್ತದೆ.
ಲೈಟ್ ನೋಡ, ಇವ್ರ ಮೇಲೆ ಎಲ್ಲ ಮೊಬೈಲ್ ಇಟ್ರಲ್ಲ, ಅದೇ ಶಾಡೋ. ಇಳ್ಸ್ರಪ್ಪ ಮೊಬೈಲ್ಗಳು. ಕರೆಕ್ಟಾಗಿ ನಿಲ್ಸಿದ್ರೆ ಈ ಕೆಲಸ ಆಯ್ತಿಲ್ಲಿ.
ಯಾಕಂದ್ರೆ ಈಗ 5 ಜನ ತೀರ್ಕೊಂಡಿದ್ದಾರೆ.
ಕ್ಯಾಮ್ರಾ
ನಮ್ಮ ಡ್ರಗ್ ಕಂಟ್ರೋಲ್ ಯಾರಿದ್ದಾರೆ ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ದೀವಿ.
ಅಣ್ಣ, ಮೊಬೈಲ್ ಒಂಚೂರು ಡೌನ್ ಮಾಡ್ಕೊಡ್ರ, ಮಕ್ಕದ ಮೇಲೆ ಶಾಡೋ ಬೀಳ್ತಾವೆ
ಆಮೇಲೆ ನಮ್ಮ KSMSL MD ಅವ್ರ ಮೇಲೂ ಕೂಡ ಶೋ ಕಾಸ್ ನೋಟಿಸ್ ಮತ್ತು ಈಗ ಬೇರೆ ಬೇರೆ ಸ್ಯಾಂಪಲ್ಸ್ ಅದನ್ನು ಕೂಡ ಮತ್ತೊಮ್ಮೆ ತಪಾಸಣೆ ಮಾಡಿಸ್ತಾ ಇದ್ದೀವಿ.
ನೋಡ. ಗುರು, ಒಂಚೂರು ಡೌನ್ ಮಾಡ್ಕೊ ನಿನ್ನ, ಡೌನ್ ಮಾಡ್ಕೊ ಕ್ಯಾಮ್ರಾ, ಮೊಬೈಲ್ ಡೌನ್ ಮಾಡ್ಕೊ ಫುಲ್.
ಆ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ನಮ್ಮ ಅಧಿಕಾರಿಗಳೆಲ್ಲ ಪಶ್ಚಿಮ ಬಂಗಾಳಗೂ ಹೋಗಿದ್ದಾರೆ.
ಅಣ್ಣ, ಇದ್ಯಾರ್ದು ಮೊಬೈಲ್ ಇಳ್ಸ
ಅಲ್ಲಿ ಹೋಗಿ ನಿನ್ನೆ ಬಂದಿದ್ದಾರೆ ವಾಪಸ್.
ರವಣ್ಣ ಲೋಗೋ.
ಎಲ್ಲ ಅಲ್ಲಿರೋ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಈಗ ಮುಂದೆ ಅದನ್ನ ಕಾನೂನು ಪ್ರಕಾರ ಅವ್ರ ಮೇಲೆ ಏನ್ ಕ್ರಮ ತಗೊಳಕ್ ಸಾಧ್ಯ ಆಗುತ್ತೆ ಅದನ್ನು ಕೂಡ ತಗೊಳ್ತಾ ಇದ್ದೀವಿ.
ಸ್ವಲ್ಪ ಕೆಳಕ್ಕೆ ಇಳ್ಸೋಣ ಸರ್. ಇದ್ಯಾರ್ದು ಮೊಬೈಲ್ ಹೇಳ್ತೀನಿ ಸರ್, ಮೋತಿ
ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ, ಯಾಕಂದ್ರೆ ಇಂಥ ಘಟನೆಗಳು ಆಗ್ಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು. ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಏನಿದೆ ಮತ್ತು ಔಷಧಿ ನಿಯಂತ್ರಕ ಇಲಾಖೆ ಏನಿದೆ ಎರಡನ್ನೂ ಕೂಡ ಮರ್ಜ್ ಮಾಡಿ ಈಗ ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದ್ದೀವಿ.
ಇದ್ಯಾರ್ದು
ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ, ಒಬ್ಬ IAS ಅಧಿಕಾರಿ ಹಾಕಿ ಅಲ್ಲಿ ಇರುವಂತ ವ್ಯವಸ್ಥೆಗಳನ್ನ ಸರಿಪಡಿಸುವಂಥದ್ದಕ್ಕೆ. ಮತ್ತು ಇನ್ನೂ ಹಲವಾರು ಇದರ ಬಗ್ಗೆ ಇನ್ನೂ ಮತ್ತೆ ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದ್ರೆ ಈ ಏಪ್ರಿಲ್ ಇಂದ ಇಲ್ಲಿವರೆಗೂ ಸುಮಾರು 327 ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು.
ಅದು ಯಾರ್ದು ಮೊಬೈಲ್ ಅಣ್ಣ? ಒಂಚೂರು ಡೌನ್ ಮಾಡ್ಕೊಳ್ರಣ್ಣ, ಮಕ್ಕದ ಮೇಲೆ ಶಾಡೋ ಬೀಳ್ತೈತೆ ಗುರು.
ಅದು ಏನೇನು ಈ ಕಾರಣಗಳು, ಯಾಕಾಗಿದೆ, ಅದೆಲ್ಲ ಒಂದು ನಮಗೆ ಸ್ಪಷ್ಟವಾದಂತ ವರದಿ ಬೇಕು.
ನೀನೇ ಅರ್ಥ ಮಾಡ್ಕೊ, ನಿನ್ ಮೊಬೈಲ್ ಆಪ್ರೇಟ್ ಮಾಡ್ತಾ ಇದೆಯಲ್ಲ. ಅಲ್ಲ, ಯಾರು ಹಾಕಿದಾರೋ ಅವ್ರಿಗೆ ಅನಿಸ್ತಾ ಅನ್ವಯಿಸ್ತದ ಅಷ್ಟೇ ಅದು.
ಬೇಕು ಆಡಿಟ್ ಆಗ್ಬೇಕು. ಅದು ಏನಾದರೂ ಬೇರೆ ಬೇರೆ ಅಂಶ ಅಂದ್ರೆ ನೈಜವಾದಂಥ ಕಾರಣಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದನೋ, ಮತ್ತು ಈ ಬಳ್ಳಾರಿಯಲ್ಲಿ ಆದಂಥ ಘಟನೆ ಆಯ್ತಲ್ಲ ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದ್ಯಾ ಇಲ್ವಾ ಅಂತ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ. ನೀವೊಂದು ಸಮಿತಿನ ರಚನೆ ಮಾಡಿ ಇದುವರೆಗೂ ಈ 327 ಯಾರು ಮೃತಪಟ್ಟಿದ್ದಾರೆ ಈ ವರ್ಷ, ಅಂದ್ರೆ ಏಪ್ರಿಲ್ ಇಲ್ಲಿವರೆಗೂ, ಅದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ವರದಿಯನ್ನು ಕೊಡಿ. ಅದು ನೋಡ್ಕೊಂಡು ಅಲ್ಲಿಂದ ಏನಾದ್ರೂ ನಮಗೆ ಹೊಸ ಮಾಹಿತಿ ಸಿಕ್ಕತ್ತಾ ಅಂತ ಕೂಡ ಚೆಕ್ ಮಾಡಕ್ ಮಾಡ್ತಾರೆ.
ಇಳ್ಸೋಣ ಮೊಬೈಲ್ ಯಾರ್ದು?
ಸರಿ, ವೆಸ್ಟ್ ಬೆಂಗಾಲ್ ಮೂಲದು
ಅದು 28 ಡ್ರಗ್ ಕಂಟ್ರೋಲ್ ತಗೊಂಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ಪತ್ರ ಬರ್ದಿತ್ತಂತೆ.
ಸರ್, ವೆಸ್ಟ್ ಬೆಂಗಾಲ್ದ ನಕಲಿ ಅಂತೇಳಿ
ಮತ್ತೆ ಅದನ್ನ ಖರೀದಿ ಮಾಡೋದು ಮುಂದಾಗಿದೆ ಸರ್ಕಾರ.
ಖರೀದಿ ಇಲ್ಲ, ಖರೀದಿ ಮಾಡಿಲ್ಲ ನೋಡಿ.
ಅಲ್ಲ, ಅಶೋಕ್ ಅವ್ರು ಹೇಳಿರೋದು ಸರ್ ಆ ವಿಚಾರ.
ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ. ಏನಾಗಿತ್ತು ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ IV fluid ಇದೆ, ರಿಂಗರ್ ಲ್ಯಾಕ್ಟೇಟು, ಅದು ಕೆಲವು ಕಡೆ ನಮ್ಗೆ ಮಾಹಿತಿ ಬಂತು. ಇದರಿಂದ ಒಂದು ರೀತಿ ಬೇರೆ ತರದ ಒಂದು ರಿಯಾಕ್ಷನ್ ಆಗ್ತಾ ಇದೆ ಅಂತ, ಅಂದ್ರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಆಗ್ತಾ ಇದೆ ಅಂತ ನಮಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂತು. ಅವಾಗ ನಾನು ಕೂಡಲೇ ಅದನ್ನ ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸ್ ಅನ್ನ ಟೆಸ್ಟ್ ಮಾಡಿಸ್ತು. ಟೆಸ್ಟ್ ಮಾಡಿಸಿದಾಗ ನಮಗೆ ಅವಾಗ ಇಲ್ಲ ಒಂದು ಫಸ್ಟ್ ಮೊದಲನೇ ಹಂತದಲ್ಲಿ 4 ನಮಗೆ ಫೇಲ್ ಆಯಿತು, ಅವ್ರು ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಅವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ವು. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲ್ಯೂರ್ ಅಂತ ಆಗುತ್ತೆ ಅಂತ ಹೇಳಿದ ನಂತರ ಅದನ್ನ ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವರಿಗೆ. ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು, ಚಾಲೆಂಜ್ ಮಾಡ್ಕೊಂಡ್ರು ಮತ್ತು ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಡ್ರು. ಈಗ ಅಲ್ಲಿ ನಮ್ಮ ಏನು ನಾವು ಏನು ಇದು ಮಾಡಿದ್ದು ಅದ್ರ ಮೇಲೆ ಸ್ಟೇ ತಗೊಂಡು ಬಂದ್ರು. ಬಟ್ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಟ್ಟರು. ಸೊ ಆಮೇಲೆ ನಾವು ಇದನ್ನ ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು 100 ಹೆಚ್ಚು ಕಡಿಮೆ ಬ್ಯಾಚ್ಗಳು ತಪಾಸಣೆ ಆಯಿತು. ಅದರಲ್ಲಿ 22, ಈ 4 ಸೇರಿ ಒಟ್ಟು 22 ಫೇಲಿಯರ್ ಆಯಿತು. ಅವಾಗ ನಾವೇನು ಮಾಡೋದು, ಯಾವ್ದಾವ್ದು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ, ಈ ಎಲ್ಲವನ್ನು ಕೂಡ ಸೀಸ್ ಮಾಡಿಬಿಟ್ಟು. ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು, ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ IV fluids ಬೇಕಾಗುತ್ತೆ. ಅವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ, NABL labs, ಅಂದರೆ ಅದು recognised labs government of India ಇಂದ ಮತ್ತು ಡ್ರಗ್ ಕಂಟ್ರೋಲ್ಸ್ ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು, ಅಲ್ಲಿಗೆಲ್ಲ 175 ಸ್ಯಾಂಪಲ್ ಕಳಿಸ್ತು ಎಲ್ಲ ಬ್ಯಾಚ್. ಅದನ್ನು ನಾವು ತಪಾಸಣೆ ಮಾಡಿಸಿದಾಗ ಅವ್ರು ಅದರಲ್ಲಿ ಸರಿ ಇದೆ ಅಂತ ಹೇಳಿದ್ರು. ಆದರೂ ನಾವೇನು ಮಾಡೋದು, ಈಗ ಉಪಯೋಗ ಮಾಡಬೇಕು ಅಂತೇಳಿ ಯಾವ್ದು 22 ಬ್ಯಾಚ್ ಫೇಲಿಯರ್ ಆಗಿತ್ತು ಅದು ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ.
ಈ ಕಡೆ ಯಾರ್ದ ಒಂದು ಬೀಳ್ತೈತಪ್ಪ.
ಇನ್ನು ಉಳಿದ್ ಮಾತ್ರ ಬಿಡುಗಡೆ ಮಾಡ್ದು ಅವಾಗ ಜೂನ್ ಜುಲೈ ತಿಂಗಳಲ್ಲಿ, ಯಾಕಂದ್ರೆ ನಮಗೆ ಅದ್ರ ನೆಸೆಸಿಟಿ ಇತ್ತು, ಆಗ ಎಲ್ಲ ಉಪಯೋಗ ಮಾಡ್ತಾಯಿದ್ರು. ಅದರಿಂದ ಏನು ನಮಗೇನು ಇದೇನು ಬರಲಿಲ್ಲ. ಈಗ ಈ ಮೊನ್ನೆ ಬಳ್ಳಾರಿಯಲ್ಲಿ ಆದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನಮಗೂ ಊಹೆ ಇರುವಂಥದ್ದು ಅದರಿಂದನೇ ಆಗಿದೆ ಅಂತ.
ಸರ್, ಒಂದು ತಿಂಗಳಲ್ಲಿ
ಸರ್, ಸಿದ್ದರಾಮಯ್ಯನವರು
4 ಪ್ರಕರಣ ಆಗಿದೆ ಬಳ್ಳಾರಿಯಲ್ಲಿ ಅಂತ.
ಒಂದ್ ತಿಂಗಳಂದ್ರೆ 9ನೇ ತಾರೀಕಿಂದ 7ನೇ ತಾರೀಕಿಂದ 11ನೇ ತಾರೀಕು 5 ದಿವಸದಲ್ಲಿ 9 ಜನ
4 ಪ್ರಕರಣ ಆಗಿದೆ.
ನೀ ಯಾಕೆ ಟೆಸ್ಕೊಂಡ್ ಬೈಟ್ ತೀರ್ಸ್ಕೊಂಡ್ ಒಂದೇ
ಅವ್ರಿಗೆ ಈ ತರ ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯಿತು. ಅದರಲ್ಲಿ ಈಗ 5 ಜನ ತೀರ್ಕೊಂಡಿದ್ದಾರೆ ಇವತ್ತಕ್ಕೆ 5 ಜನ.
ಸರಿ.
ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ, ಯಾಕಂದ್ರೆ ಏಪ್ರಿಲ್ ಇಂದ ನವೆಂಬರ್ವರೆಗೂ ಒಂದು ಯಾರು ಕೂಡ ತೀರ್ಕೊಂಡಿರ್ಲಿಲ್ಲ ಆಸ್ಪತ್ರೆ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ರು ತೀರ್ಕೊಂಡಿರ್ಲಿಲ್ಲ. ಅಲ್ಲಿ ಸುಮಾರು 2,500 ಹೆರಿಗೆಗಳಾಗಿದೆ, ಯಾರು ತೀರ್ಕೊಂಡಿರ್ಲಿಲ್ಲ. ಏಕ್ದಮ್ 4 ಜನ 3 ಜನ ಅವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಾವು ಟೀಮ್ನ ಕಳಿಸ್ಕೊಟ್ಟು, ಯಾಕ್ರಿ ಸಡನ್ ಆಗಿ 3-4 ಜನ ತೀರ್ಕೊಂಡಿದ್ದಾರಲ್ಲ, ಏನ್ ಕತೆ ಇದೆ ಅಂತ ಅವರು ಹೋದಾಗ ಅವರು ಡಾಕ್ಟರ್ಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಇದೇನೋ ಬೇರೆ ಏನೋ ಇದ್ದಂಗಿದೆ, ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು. ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನ ತಪಾಸಣೆ ಮಾಡಿಸ್ತಾ ಇದ್ದೀವಿ, ಅದನ್ನು ಈಗ ಚೆಕಪ್ ಮಾಡಿಸ್ತಾ ಇದ್ದೀವಿ. ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾ ಇದೆ. ಈಗ ಅಲ್ಲಿ ಬಳ್ಳಾರಿಯಲ್ಲಿ ಉಪಯೋಗ ಆದಂಥ ಏನು ಔಷಧಿಗಳದ್ದು ರಿಪೋರ್ಟ್ ನಮ್ಗೆ ಈಗ ಬರ್ತಾ ಇದೆ, ಅದನ್ನು ಕೂಡ ನೋಡ್ತೀನಿ. ಆದರೆ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ. ಮತ್ತೆ ಉಳಿದಿರುವಂಥ ಕ್ರಮಗಳು ಏನೇನಿದೆ ಈಗ ಇವತ್ತು ನಾವು ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದೀವಿ. ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರೇಟ್ ಥರ ಮಾಡ್ಕೊಳ್ಳೋಣ ಅಂತ. ಬೇರೆ ಬೇರೆ ನಮ್ಮ ಒಂದು IAS ಅಧಿಕಾರಿ, ಹಿರಿಯ ಅಧಿಕಾರಿ ಏನಿದ್ದಾರೆ ಉಮಾ ಮಹಾದೇವನ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ನಮಗೊಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ವಿ. ಬೇರೆ ಏನು ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತಗೊಳ್ತೀವಿ.
ಪರಿಹಾರ ಏನಾದ್ರು ಸಿಗುತ್ತೆ?
ಪರಿಹಾರ ಈಗಾಗಲೇ CM ಅವರು ಘೋಷಣೆ ಮಾಡಿದ್ರು. ಯಾಕೆಂದ್ರೆ ನಮ್ಗೆ ಇನ್ನೂ ಅವಾಗ ಪೂರ್ತಿ ದೃಢೀಕರಣ ಆಗ್ಬೇಕು ಏನಾಗಿ ಹೇಗಾಯ್ತು ಅಂತ. ಆದ್ರೂ ಅದು 2-2 ಲಕ್ಷದ ಅವರು ಘೋಷಣೆ ಮಾಡಿದ್ರು. ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ನಾನು CM ಜೊತೆ ಮಾತಾಡ್ತೀನಿ.
sir, ಇದುವರೆಗೂ CM ಭೇಟಿ ಮಾಡೇ ಇಲ್ಲ, ಅವ್ರ ಶಾಪ ತಟ್ಟುತ್ತೆ ಅಂತೇಳಿ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ.
ಅವು ನೋಡಿ, ಇದು ಒಂದೇ ಸಲ ಇದು ಆಗಿದ್ದು ಬೇರೆ ಸಂದರ್ಭ, ಆ ಸಮಯ ಅವಾಗ ನಮ್ಗೆ ಯಾಕಾಯ್ತು ಅಂತ ಗೊತ್ತಾಗ್ಲಿಲ್ಲ. ಅದು 10ನೇ ತಾರೀಕು 11ನೇ ತಾರೀಕು ಆಗಿರೋದು. ಆಮೇಲೆ ಅದ ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ಬೇಕಾದ ಸಮಯ ಆಯ್ತಲ್ಲ.
ಆರೋಗ್ಯ ಇಲಾಖೆ ವಿಫಲ ಆಗ್ತಾ ಇದೆ.
ನೋಡಿ, ಇದು ಖಂಡಿತವಾಗಿ ಇದನ್ನ ನಾನು ಹೇಳ್ತೀನಿ, ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ವೈಫಲ್ಯ ಅಂತಲೇ ಹೇಳ್ಬೇಕು. ಯಾಕೆಂತ ಹೇಳಿದ್ರೆ ಇದಾಗಿದೆ, ಇದು ಆಗೋದಕ್ಕೆ ಏನ್ ಕಾರಣ, ಹೇಗಾಯ್ತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಮತ್ತು ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡ್ಬೇಕಾಗ್ತದೆ. ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತಗೊಳ್ಳೋದು ಆಗ್ಬೇಕು. ಯಾಕಂದ್ರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬ್ ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ರಿಪೋರ್ಟ್ ಅವರು ಇದು ಮಾಡ್ಕೊಳ್ಳೋದು, ತಗೊಳ್ಳೋದು, ಅಧಿಕೃತ ತಗೊಳ್ಳೋದು, ನಮ್ಗೆ ತಗೊಳ್ಳೋದಿಲ್ಲ.
ಪವನ,
ಸೊ ಇದು ಯಾಕಾಯ್ತು ಅಂತ ನಾವು ಕೇಂದ್ರದವ್ರಿಗೂ ಕೂಡ ಬರ್ದಿದ್ವಿ. ನೀವು ನಮ್ದು ಫೇಲಿಯರ್ ಆದ್ಮೇಲೆ ನಿಮ್ಗೆ ಹೆಂಗೆ ಪಾಸಿಟಿವ್ ಬಂತು, ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ ಅಂದ್ರೆ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ಗೂ ಕೂಡ ಲೆಟರ್ ಬರ್ದಿದ್ದೀನಿ.
ಸರ್, ಮತ್ತೊಂದು ಮಾತು ಹೇಳಿದ್ರು ಸರ್, ನಮ್ಗೆ 2000 ಬೇಡ, ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ಒತ್ತಾಯ ಮಾಡಿದ್ದಾರೆ ಸರ್.
ಖಂಡಿತವಾಗಿಯೂ ಯಾರಿಗೆ ಬೇಕು ದುಡ್ಡು, ಯಾರಿಗೆ ಬೇಕು?
ಅಲ್ಲ ಸರ್, ನೀವು 2000 ಕೊಡ್ತಾ ಇದ್ರಲ್ಲ ಸರ್, ಈಗ 2000 ರೂಪಾಯಿ ಏನು ಕೊಡ್ತಾ ಇದ್ದೀರಲ್ವಾ
ಸಾವ್ತಾನೆ
ನಿಮ್ 2000 ಬೇಡ ಸ್ವಾಮಿ ನಮ್ಗೆ ಅಂತ ಹೇಳ್ತಾರಂತ
ಗೃಹಲಕ್ಷ್ಮಿ ಸ್ವಾಮಿ,
ಅದು
ಜನ.
ನಮಗೆ ಬೇಡ,
ನೋಡಿ
ಅಲ್ಲ, ಅವ್ರು ಜನ ಹೇಳ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ
ಮಕ್ಕಳ ಇದು ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ತಾರೆ ಸರ್.
ನೋಡಿ, ಅವ್ರ ಕಾಲದಲ್ಲಿ ಎಷ್ಟೆಷ್ಟು ಆಗಿದೆ ನಾವು ಹೇಳ್ಬೋದಾ? ಆಕ್ಸಿಜನ್ ಅಲ್ಲಿ ಎಷ್ಟು ಜನ ಪಾಪ ಮಕ್ಕಳು ತೀರೋದ್ರು ಆಕ್ಸಿಜನ್ ಇಲ್ದೇನೆ. ಸೊ ಅಶೋಕ್ ಅವರು, ನಾನು ಹೇಳ್ತೀನಿ ಖಂಡಿತ ಇದು ಗಂಭೀರ ವಿಚಾರ, ಗಂಭೀರವಾಗಿ ತಗೊಳ್ಳೋಣ. ಸುಮ್ಮನೆ ನೀವು ಅದನ್ನ ರಾಜಕಾರಣಕ್ಕೆ ಉಪಯೋಗ ಮಾಡೋದು ಬೇಡ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಹಿಂದೆ ಅವರು ಸರ್ಕಾರದಲ್ಲಿ ಇದ್ದವರೇ. ಅದರಿಂದ ಈ ವ್ಯವಸ್ಥೆಗಳನ್ನ ಸರಿಪಡಿಸದೆ ಹೋದ್ರೆ ನಾ ಮುಂದೆ ಇದೇ ತರ ರಿಪೋರ್ಟ್, ಇದೇ ತರ ಘಟನೆಗಳು ಮತ್ತೆ ಆಗ್ಬೋದು ತಾನೆ. ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ 3-4 ಆಗಿದ್ದಕ್ಕೆ ಗೊತ್ತಾಯ್ತು. ಯಾರು ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದು ಹೊರಗೆ ಬರ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಯಾವುದು ಮುಚ್ಚು ಮರೆ ಮಾಡುವಂತ ಪ್ರಶ್ನೆನೇ ಇಲ್ಲ. ಅದಕ್ಕೆ ನಾನು ಎಲ್ಲಾ ಡೆತ್ಸ್ ಅನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ.
ಸರ್.
ಕೋಲಾರ ಜಿಲ್ಲಾಸ್ಪತ್ರೆ ಮೇಲ್ದರ್ಜೆಗೆ ಏರ್ಸೋದು ಏನಾರು ಇದೆಯಾ ಸರ್?
ಈಗ ಕೊನೆಯದು ಸರ್,
ಕೋಲಾರ ಜಿಲ್ಲಾ ಆಸ್ಪತ್ರೆ ಸದ್ಯಕ್ಕೆ ಅದು ಇದೆ. ಬೇರೆ ಬೇರೆ ಈಗ ಇವತ್ತು ಇಲ್ಲಿ ಮುಳಬಾಗಲ್ಲಿ ಹೊಸ ಒಂದು ಮಹಿಳಾ ಮಕ್ಕಳ ಒಂದು
ಕುಮಾರಸ್ವಾಮಿ ಸಮಾವೇಶ, JDS ಸಮಾವೇಶ
ಎರಡನೇ ಸತಿ ಸರ್ ಇದು.
50 ಬೆಡ್ ಆಸ್ಪತ್ರೆ.
ಈ 6 ತಿಂಗಳಲ್ಲಿ ಎರಡನೇ ಸತಿ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಹೇಳು.
ಇಲ್ಲ, ಹೋದ್ಸಲ ನಾವು ಇದಕ್ಕೆ ಗುದ್ಲಿ ಪೂಜೆ ಮಾಡಿದ್ವಾ?
6ನೇ ತಿಂಗಳು ಬಂದಿದ್ರಲ್ಲ ಸರ್, ಈಗ ಬಂದಿದ್ರಲ್ಲ.
ಇದೇ ಮಾಡಿದ್ದು ಇದೇ ಸರ್,
ಇಲ್ಲೇ ಮಾಡಿ ತಿರ್ಗಾ ಮಾಡ್ತಾ ಇದ್ದೀರಿ ಸರ್.
ಇಲ್ಲೇ ಮಾಡಿದ್ರಿ ಸರ್.
ಕ್ವಾರ್ಟರ್ಸ್
ಇಲ್ಲೇ ಮಾಡಿದ್ದು ಸರ್, ಪಕ್ಕದಲ್ಲೇ ಮಾಡಿದ್ದು,
ಇಲ್ಲ ಮಾಡಿ ಸರ್.
ಸರ್, ಇಲ್ಲಿ ಮಾಡಿ
ಇಲ್ಲಿ
ಪಕ್ಕದಲ್ಲೇ
ತಿರ್ಗಾ ಇವತ್ತು ಇಲ್ಲೇ ಮಾಡ್ತಾ
ಮಾಡಿದ್ದು
ಮಾಡಿದ್ದಾರೆ ಸರ್,
ಇದ್ದೀರಿ.
ಮತ್ತೆ
ಪಕ್ಕದಲ್ಲೇ ಮಾಡಿದ್ದು ಸರ್.
ಯಾರ್ದಣ್ಣ ಮೊಬೈಲ್ ತಿರ್ಗಾ?
ಸರ್, ಆ ಕಂಪನಿ ಇದು ಬಳ್ಳಾರಿಗೆ ಮಾತ್ರ ಔಷಧಿ ಹೋಗಿದೆ, ಬೇರೆ ಇದಕ್ಕೆ ಹಾಸ್ಪಿಟಲ್ಗೆ ಹೋಗಿಲ್ವಾ ರಾಜ್ಯದಲ್ಲಿ?
ಇಡೀ ರಾಜ್ಯದ ಎಲ್ಲ ಕಡೆ ಹೋಗಿದೆಲ್ಲ ಅವತ್ತೇ.
ಏಕೆ ಇನ್ನು ಮತ್ತೆ ಅಲ್ಲಿ ಇದಾಗಬೇಕಲ್ಲ?
ಅದಕ್ಕೆ ನಾವು ಬೇರೆ ಬೇರೆ ಕಡೆನೂ ಹೋಗಿದೆ, ಬೇರೆ ಬೇರೆ ಕಡೆನೂ ಹೋಗಿದೆ.
ಸರ್, ಇಳಿಸಿ ಕೆಳಗಡೆ.
ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ, ಇಲ್ಲಿ ಮಾತ್ರ ಯಾಕೆ ಆಗಿದೆ, ಅದನ್ನು ಇದೆಲ್ಲ ನಮಗೆ ತಜ್ಞರ ಒಂದು ವರದಿ ಬೇಕು. ಮತ್ತು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಔಷಧಿಗಳು ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ, ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಆಸ್ಪತ್ರೆಗಳಲ್ಲಿ.
ಕೋಲಾರ ಜಿಲ್ಲೆಗೂ ಬಂದಿರ್ತದೆ.
ಸೊ ಅದಕ್ಕೋಸ್ಕರ ಇದೆಲ್ಲ ನಮಗೆ ಸ್ಪಷ್ಟ ವರದಿ ಬರಬೇಕು.
ಸರ್, ಈಗ ಹಾಸನಲ್ಲಿ ಸಮಾವೇಶ ಮಾಡಿದೆ, ಸ್ವಾಭಿಮಾನ ಸಮಾವೇಶ ಮಾಡಿ ಸಕ್ಸಸ್ ಆಯಿತು ಸರ್. ಇನ್ನು ನಿಮಗೆ ಟಕ್ಕರ್ ಕೊಡೋದಕ್ಕೆ JDS ಅವರು 15ನೇ ತಾರೀಕು ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾರೆ, ಕುಮಾರಸ್ವಾಮಿ ಅಭಿನಂದನೆ ಸಮಾವೇಶ ಅಂತ.
ಮಂಡ್ಯದಲ್ಲಿ ಮಾಡ್ತಾರೆ, ಬೃಹತ್ ಸಮಾವೇಶ ಮಾಡ್ತಾರೆ.
ಒಳ್ಳೇದು ಮಾಡಲಿ ಅವ್ರು. ನಾವು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ, ಅವರವರ ಸಮಾವೇಶಗಳು ಮಾಡ್ತಾರೆ. ಅದು ನಮ್ಮ ರಾಜಕೀಯ ಚಟುವಟಿಕೆ, ಅವ್ರದ್ದು ಕೂಡ ಅವ್ರಿಗೂ ಹಕ್ಕಿರ್ತದೆ ಮಾಡೋದಕ್ಕೆ, ಅದು ಅವ್ರಿಗೆ ಬಿಟ್ಟಿರುವಂತ.
ಜಿಲ್ಲಾ ಪಂಚಾಯತಿ ಚುನಾವಣೆ ಯಾರು ಆಗ್ತಾರೆ ಸರ್? ಹೆಂಗೆ ಸರ್ ಇದು?
ಖಂಡಿತ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಆಗಬೇಕು, ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ
ಇನ್ನು ಇದನ್ನ
ಈಗಾಗಲೇ ಸುಮಾರು ವರ್ಷ ಆಗೋಗಿದೆ, ಅದಕ್ಕೆ ಬೇಗ ಮಾಡಬೇಕು. ಸೊ ಇವತ್ತು ಇಲ್ಲಿ ಮುಳುಬಾಗಲಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ 12.5 ಕೋಟಿ, ಇಲ್ಲಿ ಸುಮಾರು 25 ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ, ಎರಡು ಖಂಡಿತವಾಗಿಯೂ. ಯಾಕಂದ್ರೆ ಮುಳಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕ. ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಪ್ಪಿಸುವಂಥದ್ದಕ್ಕೆ ನಾವು ಮಾಡ್ತೀವಿ.
ಸರ್, ಅಲ್ಲಿ ಈಗಿರುವಂತ ನಂಗ್ಲಿಯಲ್ಲಿ ಸರ್ ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು 10 ವರ್ಷಗಳಾಗಿಲ್ಲ ಅದು. ಮತ್ತೆ ಈಗ ಅದನ್ನ ಕೆಡವು ಸಮುದಾಯ ಭವನ 10 ವರ್ಷ ಆಗಿಲ್ಲ.
ಅದನ್ನೇ ಕೇಳಿದ್ರೆ ಅದನ್ನೇ 40 ವರ್ಷ
ಬಿಲ್ಡಿಂಗ್ ಆಗಿದೆ. ಇಲ್ಲ ಅಣ್ಣ, 10 ವರ್ಷ ಆಗಿಲ್ಲ.
ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ, ಆಯ್ತಾ? ಮೇಲ್ದರ್ಜೆಗೆ ಏರ್ತದೆ, 30 ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಆಗ್ತಾ ಇದೆ. ಖಂಡಿತ ಅದರಿಂದ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ.
ನೇಮಕಾತಿ ಏನಾರು ಆಗುತ್ತೆ ಸರ್? ನೇಮಕಾತಿ ಆಗ್ತಲ್ಲ, ಎಲ್ಲ ಔಟ್ಸೋರ್ಸ್ ತಗೊಂತಾ ಇದ್ದಾರೆ. ಅದರಿಂದ ಸಮಸ್ಯೆ.
ಅದು ನೇಮಕಾತಿ ವಿಚಾರ ಬೇರೆ ಬಿಡಿ, ಅದು
ಇನ್ನು ಆರೋಗ್ಯ ಸೇವೆಗೆ ಏನು ಸೇವೆಗೆ ಅದು ಮೇಯ್ನು ತೊಂದರೆ ಆಗ್ತದೆ.
ಸಾಯಂಕಾಲ.
ಓಕೆ ಆಯ್ತು.